10,000 ಕ್ಯೂಸೆಕ್ ನೀರು ಬಿಡ್ತಾ ಇದ್ರಿ.
ಎಷ್ಟು ಬರ್ತೈತೆ ಅಷ್ಟು ಹೊರಗಡೆ ಹಾಕುವಂಥ ಡಿಸಿಷನ್ ತೊಗೊಂಡು, ಅಂದ್ರೆ ಆಲ್ಮೋಸ್ಟ್ 50,000 ಕ್ಯೂಸೆಕ್ಸ್ ಹಿಡ್ಕಲ್ ಡ್ಯಾಮ್ನಿಂದ ರಾತ್ರಿ ಇಲ್ಲಿ ಎಷ್ಟು ಬರ್ತೈತೆ ಅಷ್ಟು ಹೊರಗಡೆ. ಯಾಕಂದರೆ ಈಗ ಆಲ್ಮೋಸ್ಟ್ 97% ರೀ, 87% ಅಂದ್ರೆ ಆಲ್ಮೋಸ್ಟ್ ತುಂಬಿದಂಗೆ ಇರೋದು. ಸೊ ಅಷ್ಟೇ ಹಿರಣ್ಯಕೇಶಿಯಿಂದ ಸುಮಾರಾಗಿದೆ, ಮಾರ್ಕಂಡೆಯಿಂದ ಕೂಡ ಇದ್ದಾರೆ. ಎಲ್ಲ ಕೂಡಿ 70,000 ಮೇಲೆ ಟೋಟಲ್. ಗೋಕಾಕ್ ಹತ್ರ ಲೊಳಸೂರಿಗೆ ಬ್ರಿಡ್ಜ್ ಹತ್ರ 70,000 ಪ್ಲಸ್ ಈಗ ಹರಿತಾ ಇದೆ. ಹಿಂಗಾಗಿ ಲೊಳಸೂರು ಬ್ರಿಡ್ಜ್ ಕೂಡ ಇವತ್ತು ಮಧ್ಯಾಹ್ನ ಅದು ಕ್ಲೋಸ್ ಆಗಿದೆ. ಸೊ ಇನ್ನು ಮಳೆ ಮೇಲೆ ಡಿಪೆಂಡ್, ಹೆಚ್ಚಾದರೆ ಹೆಚ್ಚು ಮಾಡ್ತೀವಿ, ಇಲ್ಲ ಕಡಿಮೆ ಆದರೆ ಕಡಿಮೆ ಮಾಡ್ತೀವಿ.
ಈಗ ಮುಂದಿನ ಹಳ್ಳಿಗಳಲ್ಲಿ ಏನು ಕ್ರಮ ತಗೊಂಡ್ರಿ ಜಿಲ್ಲಾಡಳಿತದಿಂದ?
ಕ್ರಮ ಈಗಾಗಲೇ ಫುಲ್ಲಿ ಎಲ್ಲ ಅಲರ್ಟ್ ಇದ್ದಾರೆ.
ಯಾಕಂದ್ರೆ
ಈಗೆಲ್ಲ ಶಿಫ್ಟಿಂಗ್ ಸ್ಟಾರ್ಟ್ ಆಗಿದೆ ಕೆಲವು ಹಳ್ಳಿಯಲ್ಲಿ. ಸೊ ಮುಂಚೆಲ್ಲ ತಯಾರಿ ಮಾಡಿ ಇಟ್ಕೊಂಡು ಕೂತಿದ್ದಾರೆ. ಬಹುಶಃ ಇನ್ನು 2-3 ಸಲ ಹತ್ರ ಹೆಚ್ಚಾದರೆ ಜಾಸ್ತಿ ಶಿಫ್ಟಿಂಗ್ ಮಾಡಬೇಕಾಗತ್ತೆ, ಮಾಡ್ತೀವಿ.
ಈಗ ಎಲ್ಲಾದ್ರೂ ಮಾಡಿದ್ದೀರಾ ಸರ್? ಶಿಫ್ಟಿಂಗ್ ಆಗ್ತಾ ಇದೆ
ಈಗ ಸ್ಟಾರ್ಟ್ ಆಗಿದೆ ಒಂದು ಅಥಣಿ ತಾಲೂಕಲ್ಲಿ ಅಲ್ಲ, ಯಾವ
ಹುಲಗಬಾಳ,
ಹುಲಕ್ಬಾಳಿಯಲ್ಲಿ,
ನಿಪ್ಪಾಣಿ
ಆಮ್ಯಾಗ ನಿಪ್ಪಾಣಿಯಲ್ಲಿ ಜತ್ರಾಟ್ ವೇಸಿಂದ ಅಲ್ಲಿ ಒಂದು ಪ್ರಾರಂಭ ಆಗಿದೆ. ಅಂದರೆ ಬಹುಶಃ ನಾಳೆ ನಾಡ್ದೊಳಗೆ ಹಿಂಗೆ ಜಾಸ್ತಿ ಆದರೆ ಭಾಳಷ್ಟು ಹಳ್ಳಿಗಳನ್ನು ಶಿಫ್ಟ್ ಮಾಡಬೇಕಾಗ್ತದೆ.
ನೆರೆ ಸಂತ್ರಸ್ತರಿಗೆ ಒಳ್ಳೆ ಮೆನು ಹೇಳಿದ್ರು ಸರ್ ಸಾಹೇಬ್ರು, ಬಟ್ ಅಲ್ಲಿ
ಮನೋಮತಿ ಒಳ್ಳೇದಿದೇನೋ
ಅಲ್ಲ, ಮತ್ತೆ ಇವತ್ತು ನಿಪ್ಪಾಣಿಯಲ್ಲಿ ಮಕ್ಕಳಿಗೆ ಕೊಡ್ತಾ ಇರುವಂತ ಬಿಸಿ ಊಟದ ಅಕ್ಕಿಯನ್ನ ಬೇವಿಸಿ ಕೊಡ್ತಾ ಇದ್ದಾರೆ ಸರ್ ನಿಪ್ಪಾಣಿ ಒಳಗೆ.
ಅನ್ನ ಸಾಂಬಾರ್ ಮಾತ್ರ ಇನ್ನೇ ಕೊಡ್ತಾ ಇದ್ದಾರೆ.
ಎದಕ್ಕೆ ರೀ?
ಈ ನೆರೆ ಸಂತ್ರಸ್ತರು
ಏನ್ ನೆರೆ ಸಂತ್ರಸ್ತರಿದಾರಲ್ಲ ಅವರಿಗೆಲ್ಲ ಈ ಬಿಸಿ ಊಟದ ರೈಸ್ ಜಿಲ್ಲಾಡಳಿತದಿಂದ ಇನ್ನೂ ಫುಡ್ ಸಪ್ಲೈನ ಆಗಿಲ್ಲ ಸರ್.
ಹ್ಞೂ ಹ್ಞೂ ಇಲ್ಲ, ಅದು ಟೋಟಲ್ ಕ್ವಾಂಟಿಟಿಯಲ್ಲಿ ಅವರು ಹೆಚ್ಚು ಕಮ್ಮಿ ಮಾಡ್ತಿರ್ತಾರೆ. ಅಂದರೆ ಒಂದೇ ಕಡೆ ಅದು ಸ್ಟೋರ್ ಇರೋದ್ರಿಂದ ಅವ್ರು ಈ ಕಡೆ ತೆಗೆದಾಕ್ತಾರೆ, ಆ ಕಡೆ ಇನ್ನು ಅಂದರೆ ಅವ್ರದ್ದು ಯೂಸ್ ಮಾಡ್ದಿಲ್ಲ, ಅವ್ರಿಗೂ ಕೊಡ್ತೀವಿ. ಎಮರ್ಜೆನ್ಸಿ ಯೂಸ್ ಮಾಡಿರ್ಬೋದು, ಯಾಕಂದರೆ ಅದನ್ನು ಮಾನಿಟ್ರ್ ಮಾಡೋದು ಒಂದೇ ಡಿಪಾರ್ಟ್ಮೆಂಟು. ಹೀಗಾಗಿ ಫುಡ್ ಅವ್ರು ನೋಡ್ತಾರೆ, ಹಿಂಗಾಗಿ ಫುಡ್ಡು ಈ ಕಡೆಯಿಂದ ಆ ಕಡೆ ಮಾಡ್ತಾರೆ. ಆ ಥರ ಅರ್ಥ ಅಂದ್ರೆ ಅವ್ರು ತೆಗೆದು ಇವ್ರು ಕೊಟ್ಟು, ಇವ್ರು ತೆಗೆದು ಹಂಗಲ್ಲ.
ಹಂಗಲ್ಲ, ಮೊದ್ಲಿಂದನ ಪ್ಲಾನ್ ಮಾಡ್ಕೊಂಡಿದ್ದೀವಿ ಅಂತಂದ್ರು, ಆದ್ರೆ ಎಲ್ಲೋ ಒಂದ್ ಕಡೆ ಸ್ವಲ್ಪ
ಇಲ್ಲ, ಇದ್ದೇ ಇರ್ತೈತಿ. ಯಾಕಂದರೆ ಒಂದು ಚೈನ್ ಸರ್ಕಲ್ ಇರ್ತಲ್ಲ, ಹಿಂದೆ ಬರ್ತಾನೆ ಇರ್ತೈತೆ, ಮುಂದೆ ಸಪ್ಲೈ ಆಗ್ತಾನೆ ಇರ್ತೈತೆ. ಸೊ ಅವಾಗ ಎಮರ್ಜೆನ್ಸಿಗೆ ಆ ಕಡೆ ಈ ಕಡೆ ಮಾಡ್ತಾರೆ. ಆ ಥರ ಅರ್ಥ ಅವ್ರದ್ದು ಅವ್ರಿಗೆ ಕೊಡ್ತಾರೆ, ಅವ್ರದ್ದು ಅವ್ರಿಗೆ ಸಪ್ಲೈ ಮಾಡ್ತಾರೆ.
ಬ್ಲ್ಯಾಂಕೆಟ್ಗಳು ಹಂಚಿಕೆ ಆಗಿಲ್ಲ, ಏನಿಲ್ಲ ಸರ್.
ಇಲ್ಲಿ ಇನ್ನೂ ಬಂದೇ ಇಲ್ಲ, ಯಾರು ಬಂದೇ ಇಲ್ಲ.
ಊಟ ಬಟ್ಟೆಯಲ್ಲೇ ಬಂದಿದ್ದಾರೆ ಸರ್.
ಬಂದ್ರೆ ಕೊಡಲಿಕ್ಕೆ,
ಅಲ್ಲ, ಇವತ್ತು 26 ಫ್ಯಾಮಿಲಿ ಬಂದಿದ್ದಾರೆ ಸರ್, 100 ಜನ ಇದ್ದಾರೆ.
ಬಂದರೆ ಅವರಿಗೆಲ್ಲ ಕೊಡಲಿಕ್ಕೆ ಬ್ಲ್ಯಾಂಕೆಟ್ ಎಲ್ಲ ರೆಡಿ ಇದೆ ಅಂತ ಹೇಳಿದ್ದಾರೆ.
ವಯಸ್ಸಾದವ್ರು ಇದ್ದಾರೆ, ಗರ್ಭಿಣಿಯರಿದ್ದಾರೆ, ಬಾಣಂತಿಯರಿದ್ದಾರೆ
ಎಷ್ಟು ಜನ ಬಂದವರಿಗೆ ಕೊಡಲಿಕ್ಕೆ ರೆಡಿ ಇದೆ ಅಂತ ಇಟ್ಕೊಂಡಿ ಅಂತ ಹೇಳಿದ್ದಾರೆ. ಎಲ್ಲೆಲ್ಲಿ ಗಂಜಿ ಕೇಂದ್ರ ಅದಾರಲ್ಲ ಅಲ್ಲಿ ಅವರು ಸ್ಟೋರ್ ಮಾಡಿದ್ದಾರೆ, ಬಂದರೆ ಕೊಡ್ತಾರೆ. ಇನ್ನು ಯಾಕಂದ್ರೆ ಅಂಥ ದೊಡ್ಡ ಲಾರ್ಜ್ ನಂಬರ್ದಲ್ಲಿ ಯಾರು ಬಂದಿಲ್ಲ ಇನ್ನು.
ಅಲ್ಲ ಸರ್. ಈಗ
ಈಗ ಜಸ್ಟ್ ಒಂದು 50 ಜನ ಏನಾರ ಭಾಳ ಬಂದಿರೋರು ಟೋಟಲ್ ಮಟ್ಟಾಗಿದೆ.
ಅಲ್ಲ, ಈಗ ಬಂದವ್ರಿಗೆ ಇನ್ನೂ ಮುಟ್ತಾ ಇಲ್ಲ ಸರ್. ಇನ್ನು ಬಲ್ಕ್ ಆಗಿ ಬಂದ್ರೆ ಪರಿಸ್ಥಿತಿ ಹೆಂಗಿರುತ್ತೆ ಬೆಳಗಾವಿಯಲ್ಲಿ ಅಂತೇಳಿ ಜನ ಯೋಚನೆ ಮಾಡ್ತಾ ಇದ್ದಾರೆ ಸರ್.
ಇಲ್ಲ, ಮುಟ್ಟಿರ್ಬೇಕು. ಇಲ್ಲ ಇಲ್ಲ, ಹಂಗೇನಿಲ್ಲ. ಆ ಥರ ಎಷ್ಟಿದೆ ರೀ ನಮ್ಮ ಕಡೆ ಸ್ಟಾಕ್ ರೀ ಬ್ಲ್ಯಾಂಕೆಟ್ಸ್ ರೀ?
ಬ್ಲ್ಯಾಂಕೆಟ್ಸ್
ಬ್ಲ್ಯಾಂಕೆಟ್ಸ್ ಹೇಳ್ರಿ, ಎಲ್ಲೆಲ್ಲಿ ಇದೆ, ಎಷ್ಟು ಲೆಕ್ಕ ತೊಗೊಂಡು ಹೇಳ್ರಿ.
ಇವತ್ತು ರಾತ್ರಿ ಒಳಗಡೆ ಸರ್ ಎಲ್ಲರಿಗೂ ಮುಟ್ಸೋ ಥರ ಕೆಲಸ ಮಾಡ್ತೀವಿ ಸರ್.
ಮತ್ತೆ ಸಾಕಷ್ಟು ಕಡೆಗಳಲ್ಲಿ ಇನ್ನೂ ಕೂಡ ಸ್ವಯಂ ಪ್ರೇರಿತವಾಗಿ ಬರ್ತಾ ಇದ್ದಾರೆ ಸರ್ ಜನ. ಅಧಿಕಾರಿಗಳು ಕೂಡ ಅದರ ಎಫೆಕ್ಟ್ ಎಷ್ಟಿದೆ ಅನ್ನುವಂಥದ್ದನ್ನು ಮುಟ್ಟಿಸ್ತಾ ಇಲ್ಲ ಸರ್ ಜನರಿಗೆ. ಮನೆ ಬಾಗಿಲವರೆಗೂ ಬರೋ ಮಟ್ಟ ನಿಂತ್ಕೊಂಡು ಅವ್ರಿಗೆ ಅವರೇ ಹೊರಗೆ ಬರ್ತಾ ಇದ್ದಾರೆ, ಮಕ್ಕಳನ್ನೆಲ್ಲ ಕರ್ಕೊಂಡು ಮಾಡಿ. ಸೊ ಕೆಲವೊಂದಿಷ್ಟು ಕಡೆ ನಿಮ್ಮ ಅಧಿಕಾರಿಗಳ ಕೋಆರ್ಡಿನೇಷನ್ ಕೂಡ ಆಗ್ತಾ ಇಲ್ಲ ಸರ್.
ಇಲ್ಲ, ಕೆಲವು ಕಡೆ ಬರ್ದಿಲ್ಲಲ್ಲಿ ಕೂಡ ಪೊಲೀಸರು ಅವ್ರಿಗೆ ಹೋಗಿ ಹೊರಗೆ ತರುವಂಥ ಪ್ರಯತ್ನ ಮಾಡಿದ್ರು. ಕೆಲವು ಕಡೆ ಬರ್ದಿದ್ದ ಸಂದರ್ಭ ನೀವು ಹೇಳ್ದಂಗೆ ಬರ್ಲಿಕ್ಕೆ ತಯಾರ. ನಮ್ಮಲ್ಲಿ ಸುಮಾರು 400 ಚಿಲ್ಲರೆ
ಎಸ್, 427 sir.
ಗಂಜಿ ಕೇಂದ್ರ ಐಡೆಂಟಿಫೈ ಮಾಡಿದ್ದಾರೆ, ಸ್ಕೂಲು ಬೇರೆ ಬೇರೆ ಪ್ರದೇಶಗಳಲ್ಲಿ. ಸೊ ಬಂದರೆ ಸುಮಾರು ಜನ ಇಡುವಂಥ, ಯಾಕಂದ್ರೆ ಹಿಂದೆ ನಮ್ಮಲ್ಲಿ 19 ಬಂದರೆ ಅತಿ ದೊಡ್ಡ ಮಹಾಪೂರ್ ಅದು ಆವಾಗ ಮ್ಯಾನೇಜ್ ಮಾಡಿದ್ವಿ. ಈಗ ಖಂಡಿತವಾಗಿ ನಮ್ಮ ಜಿಲ್ಲಾಡಳಿತ ಮಾಡೇ ಮಾಡ್ತೈತೆ. ಸೊ ಎಲ್ಲರ ಸಮಸ್ಯೆ ಆಗಿರ್ಬೋದು, ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ. DC ಅವರು, SP ಅವರು, C ಅವರು ಮಾಡ್ತಿದ್ದಾರೆ, ಕೋಆರ್ಡಿನೇಟ್ ಮಾಡ್ತಾರೆ.
ಸೊ ಯಾಕಂದ್ರೆ ಇಂಥ ಮೂಮೆಂಟಲ್ಲಿ ಅಧಿಕಾರಿಗಳ ಕೋಆರ್ಡಿನೇಷನ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ
ಇಲ್ಲ, ಅದಕ್ಕೆ ಎಲ್ಲರೂ ಮೇನ್ ಇದ್ದವ್ರಿಗೆ ಈಗ ಹೇಳಿದ್ರಲ್ಲ, ನಿಮ್ಮ ಮುಂದೆ ಹೇಳಿದವ್ರಿಗೆ ನೀವು ಅಲ್ಲಿ ಹೋಗಿ ರಾತ್ರಿ ಮಲಗಬೇಕಂತ ಹೇಳಿದ್ರಲ್ಲ, ತಹಶೀಲ್ದಾರ್ ಹಳ್ಳಿಗೆ ಹೋಗ್ಬೇಕು, AC ಅವರು ತಾಲೂಕು ಹೆಡ್ ಕ್ವಾರ್ಟರ್ಗೆ ಹೋಗ್ಬೇಕಂದ್ರೆ ಅವ್ರಿಗೆ ಖುಷಿ ಆಗ್ತೈತೆ ಕೆಲಸ ಮಾಡ್ಲಿಕ್ಕೆ ಅಂತ ಅದೇ ಹೇಳಿದ್ರು. ಅದು ನೀವು ತಿಳೋಕ್ಕಿಂತ ಮುಂಚೆ ನಾ ಹೇಳಿದ್ದೀನಿ ಅವ್ರಿಗೆ, ಅಂದ್ರೆ ಹಳ್ಳಿಯಲ್ಲಿ ಹೋಗಿ ಮಲಗಂತ ಹೇಳೇನ್ರಿ ಅವ್ರಿಗೆ ಖುಷಿಯಾಗಿ ಕೆಲಸ ಮಾಡ್ತಾರೆ ಅಧಿಕಾರಿಗಳು.
ಸರ್. ಎಷ್ಟು ಊರುಗಳಿಗೆ ಈಗ ಎಫೆಕ್ಟ್ ಮೇಲ್ನೋಟಕ್ಕಿದ್ದಿದೆ ಸರ್ ಈ ಸದ್ಯದ ಪರಿಸ್ಥಿತಿ
ಅದು ಡಿಪೆಂಡ್ ಅಪಾನ್ ನೀರು ರೈಸ್ ಆದಂಗೆ ಈ ನದಿ ಪಾತ್ರದಲ್ಲಿರೋ ಎಲ್ಲ ವಿಲೇಜ್ಗೆ ಇಫೆಕ್ಟ್ ಆಗೇ ಆಗುತ್ತೆ. ಇದೇನು ಸುಮಾರು ಹಳ್ಳಿಗೆ ಅದನ್ನ ಲಿಸ್ಟ್ ಮಾಡ್ಯಾರ ಎಷ್ಟಂದ್ರೆ
ಈಗ ಟೋಟಲ್ 7 ವಿಲೇಜಸ್ ಇದೆ ಸರ್.
ಅಲ್ಲಿ ಈಗ ಇದು ಒಟ್ಟು ಟೋಟಲ್ ಜಾಸ್ತಿ ಬಂದರೆ
ನದಿ ಪಾತ್ರದಲ್ಲಿ?
200 230
230, 234 sir.
ಓ.
ಅಂದರೆ ಮ್ಯಾಕ್ಸಿಮಮ್ 19ರಲ್ಲಿ ಮಾಡಿದಂಥ ಇದು ಒಂದು ಸರ್ವೆ ರೀ. ಅಂದರೆ ಇಷ್ಟು ಮ್ಯಾಕ್ಸಿಮಮ್ ಇಫೆಕ್ಟ್ 219ರ
230, 2019ರಲ್ಲಿ.
230 highest.
ಹೈಯೆಸ್ಟ್ ರೀ.